ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಫ್ರೆಂಡ್, ಮಾದೇವ ಚಿತ್ರ. ಫ್ರೆಂಡ್, ಈ ಮಾದೇವ ಚಿತ್ರ ಏನು ಬಿಡುಗಡೆಯಾಗಿ ಯಶಸ್ವಿಯಾಗಿ ಪ್ರದರ್ಶನ ಕಾಣ್ತಾ ಇದೆ. ಎಲ್ಲ ಕಡೆ ಉತ್ತಮವಾದ ಪ್ರಕ್ರಿಯೆ ದೊರೀತಾ ಇದೆ. ಫ್ರೆಂಡ್, ನೋಡಿದಾರೆಲ್ಲ ಯಾರೂ ಪಿಕ್ಚರ್ ಚೆನ್ನಾಗಿಲ್ಲ ಅಂತ ಹೇಳ್ತಾ ಇಲ್ಲ, ಪಿಕ್ಚರ್ ಮಾತ್ರ ಸೂಪರ್ ಆಗೈತೆ ಅಂತ ತಿಳಿಸ್ತಾರೆ. ಆದರೆ ಪ್ರೇಕ್ಷಕರ ಕೊರತೆ ಕಮ್ಮಿ ಸ್ವಲ್ಪ ಇದೆ ಅಂತಲೇ ಹೇಳ್ಬೋದು. ಫ್ರೆಂಡ್, ಈಗ ಒಂದು ಏನು ಹೇಳಬೇಕು ಅಂದರೆ ಮಾದೇವ ಚಿತ್ರ ಮಾಲ್ಸ್ಗಳಲ್ಲಿ ಇಲ್ಲಿ ಶೋಗಳು ಕ್ಯಾನ್ಸಲ್ ಮಾಡ್ತಾ ಇದ್ದಾವೆ ಅಂತ ವಿನೋದ್ ಪ್ರಭಾಕರ್ ಅವರು ಸಹ ಸ್ವತಃ ಹೇಳ್ಕೊಳ್ತಾ ಇದ್ದಾರೆ. ಫ್ರೆಂಡ್, ಪ್ರೆಸ್ ಮೀಟ್ ಕಳೆದು ಅವರು ಎಲ್ಲ ಕಡೆಯೂ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ನಮ್ಮ ಮಾಲ್ಗಳಲ್ಲಿ ನಮ್ಮ ಕನ್ನಡ ಚಿತ್ರಕ್ಕೆ ಮಾನ್ಯತೆ ಕೊಡ್ತಾ ಇಲ್ಲ, ಅವರು ಹಿಂದಿ ಚಿತ್ರಗಳಿಗೆ ಹೆಚ್ಚಿನ ಆದ್ಯತೆ ಕೊಡ್ತಾ ಇದ್ದಾರೆ. ನಮ್ಮ ಕನ್ನಡ ಚಿತ್ರಗಳಿಗೆ ಶೋಗಳೆಲ್ಲ ಕಿತ್ತಾಕ್ತಾ ಇದ್ದಾರೆ ಅಂತ ಇಲ್ಲಿ ಮಾದೇವ ಚಿತ್ರತಂಡ ಮತ್ತು ವಿನೋದ್ ಪ್ರಭಾಕರ್ ಅವರು ಇಲ್ಲಿ ಅಳಲು ಪಡ್ಕೊಂಡಿದ್ದಾರೆ. ಫ್ರೆಂಡ್, ಈಗ ಎರಡನೇ ವಾರ ಆದರೂ 7 ಶೋ ಕೊಟ್ಟಿದ್ದಾರಂತೆ ಹಿಂದಿಗೆ. ಅದೇ ನಮಗೆ ಎರಡನೇ ವಾರ ಬಂದರೂ ಸಹ ಇಲ್ಲಿ ಒಂದು ಶೋ ಕೊಟ್ಟಿದ್ದಾರೆ ನಮಗೆ. ಹಾಗಾಗಿ ಇಲ್ಲಿ ಅವರು ಶೋ ಥಿಯೇಟ್ರ್ಗಳಲ್ಲಿ ಹೋಗಿ ನೋಡಿದ್ರೆ ಬರೀ 10 ಜನ 15 ಜನ ಇರ್ತಾರೆ. ನಮ್ಮೂರಲ್ಲಿ ಜಾಸ್ತಿ ಹೋಗ್ತಾ ಇದ್ದಾರೆ ಜನ. ಎಷ್ಟೋ ಜನ ಥಿಯೇಟ್ರ್ಗಳು ಬಂದು ಮಾಲ್ಗಳಲ್ಲಿ ಬಂದು ವಾಪಸ್ ಹೋಗ್ತಾ ಇದ್ದಾರೆ, ಮಾದೇವ ಚಿತ್ರ ಇಲ್ಲ ಅಂತ. ಹಾಗಾಗಿ ಇವರು ಅಳು ತೊಡ್ಕೊಂಡಿದ್ದಾರೆ. ಫ್ರೆಂಡ್, ಈಗ ಏನು ಹೇಳಬೇಕು ಅಂದರೆ ಇತ್ತೀಚಿನ ದಿನಗಳಲ್ಲಿ ಇಲ್ಲಿ ಭಾರಿ ಪರಭಾಷೆ ಚಿತ್ರಗಳು ಬಂದರೆ ಕನ್ನಡಕ್ಕೆ ಚಿತ್ರಗಳಿಗೆ ಎಫೆಕ್ಟ್ ಅಂತೂ ಪರ್ಫೆಕ್ಟ್ ಅನ್ನೋದು ಗೊತ್ತಾಗಿದೆ. ಇದೇ ಚಿತ್ರ ಅಂತಲ್ಲ, ಎಲ್ಲ ಚಿತ್ರಗಳು ಇದೆ. ಇಲ್ಲಿ ಹೆಚ್ಚಿನ ಆದ್ಯತೆ ಪರಭಾಷೆಗಿಂತ ನಮ್ಮ ಕನ್ನಡ ಚಿತ್ರಗಳಿಗೆ ಇಲ್ಲಿ ಜಾಸ್ತಿ ಸಿಗ್ತಾ ಇಲ್ಲ. ಫ್ರೆಂಡ್, ಒಂದು ಇತ್ತೀಚಿನ ದಿನಗಳಲ್ಲಿ ಈಗ ಸಿಂಗಲ್ ಸ್ಕ್ರೀನ್ಗಳಲ್ಲಿ ಇಲ್ಲಿ ಯಾವುದೇ ಥರ ಪ್ರಾಬ್ಲಮ್ ಬರ್ತಾ ಇಲ್ಲ. ಕನ್ನಡ ಚಿತ್ರಗಳು ಹಾಕ್ತಾರೆ, ಆದಷ್ಟು ಓಡಿಸ್ತಾರೆ. ಅವರು ಸಿಂಗಲ್ ಸ್ಕ್ರೀನವರು ಪಾಪ ಅವರು ರನ್ನಿಂಗ್ ಮಾಡಿಸ್ತಾರೆ. ಫ್ರೆಂಡ್, ಇಲ್ಲಿ ಮಾಲ್ಗಳಲ್ಲಿ ಅವರವರ ಚಿತ್ರ ರಿಲೀಸ್ ಆಯಿತು ಅಂದರೆ ಇಲ್ಲಿ ಶೋಗಳೇ ಕಮ್ಮಿ ಮಾಡಿ ಅವ್ರಿಗೆ ಆದ್ಯತೆ ಜಾಸ್ತಿ ಕೊಡ್ತಾರೆ ಅಂತ ಇಲ್ಲಿ ಮಾದೇವ ಚಿತ್ರತಂಡದ ಕೇಳ್ಕೊಳ್ತಾ ಇದ್ದಾರೆ. ಫ್ರೆಂಡ್, ನಮ್ಮ ಶೋಗಳೆಲ್ಲ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ಮಾಲ್ಗಳಲ್ಲಿ. ಇದು ಯಾವುದೇ ರೀತಿ ಅದರ ತಡಿಬೇಕು ಅನ್ನೋದು ಇವರು ಒಂದು ಅಭಿಪ್ರಾಯ ಅಂತಲೇ ಹೇಳ್ಬೋದು. ಫ್ರೆಂಡ್, ಈಗ ಏನು ನಿರ್ದೇಶಕರು ಡೈರೆಕ್ಟ್ ಏನು ಮಾದೇವ ಚಿತ್ರದ ನಿರ್ದೇಶಕರು ನವೀನ್ ರೆಡ್ಡಿ ಅವರು ಚಿತ್ರಕಥೆ ಎಲ್ಲ ಬರೆದು ಅವರೇ ಡೈರೆಕ್ಷನ್ ಮಾಡಿದ್ದಾರೆ. ಚಿತ್ರ ಮಾತ್ರ ಅದ್ಭುತವಾಗಿದೆ. 1980ರಲ್ಲಿ ಘಟ್ಟದಲ್ಲಿ ನಡೆಯುವಂತಹ ಒಂದು ಚಿತ್ರ. ಫ್ರೆಂಡ್, ಇದು ಜೈಲಿನಲ್ಲಿ ನೇಣು ಹಾಕುವಂತಹ ಒಂದು ಕಾರ್ಯ ಮಾಡ್ತಾ ಇರ್ತಾನೆ. ಅದೇ ಸೋನಲ್ ಅವರ ಹೀರೋಯಿನ್ನು ಅವರಮ್ಮ ಜೈಲಿನಲ್ಲಿರ್ತಾರೆ. ಈತನ ನೋಡಿ ಏನು ಒಬ್ಬರ ಜೊತೆ ಮಾತಾಡಲ್ಲ, ಹೊರಟ. ಈತನನ್ನು ಮನುಷ್ಯ ರೂಪದಲ್ಲಿ ಮಾನವತೆ ಮನುಷ್ಯನಾಗಿ ಮಾಡಬೇಕು ಅನ್ನೋದು ಈ ಒಂದು ಚಿತ್ರದ ಒಂದು ಕ್ಲಿಪ್ ಆಗಿರುತ್ತೆ. ಅದ ನಂತರ ಅವನು ರಾಕ್ಷಸ ರೂಪ ತಾಳ್ತಾನೆ. ಅದು ಯಾವ ರೀತಿ ರಾಕ್ಷಸ ರೂಪ ತಾಳ್ತಾನೆ ಅಂತ ನೀವು ಚಿತ್ರದಲ್ಲಿ ನೋಡಿ ನೋಡಬೇಕು. ಫ್ರೆಂಡ್, ಇಷ್ಟು ಚಿತ್ರ ಒಟ್ಟಿನಲ್ಲಿ ಈಗ ಚಿತ್ರತಂಡ ಹೇಳ್ತಿರೋದು ಇಷ್ಟೇ, ನಮ್ಮ ಚಿತ್ರಗಳ ಶೋಗಳು ಮಾಲ್ಗಳಲ್ಲಿ ತೆಗಿತಾ ಇದ್ದಾರೆ, ಕನ್ನಡಕ್ಕೆ ಆದ್ಯತೆ ಕೊಡ್ತಾ ಇಲ್ಲ ಅಂತ ಇಲ್ಲಿ ಹೇಳ್ತಾರೆ. ಇಲ್ಲಿ ಚಿತ್ರ ವಾಣಿಜ್ಯ ಮಂಡಳಿ ಮತ್ತು ಈ ಚಿತ್ರ ನಿರ್ಮಾಪಕರು ಒಬ್ಬರೇ ಅಂತ ಅಲ್ಲ, ಪ್ರತಿಯೊಬ್ಬರು ನಿರ್ಮಾಪಕರು, ಪ್ರತಿಯೊಬ್ಬರು ಚಿತ್ರತಂಡದವರು, ಹೀರೋ ಆಗಿರ್ಬೋದು, ನಿರ್ಮಾಪಕರಾಗಿರ್ಬೋದು, ವಾಣಿಜ್ಯ ಮಂಡಳಿ ಆಗಿರ್ಬೋದು, ಪ್ರತಿಯೊಬ್ಬರು ಚಿತ್ರತಂಡದವರಲ್ಲಿ ಒಗ್ಗೂಡಬೇಕು. ಯಾಕೆ ಒಬ್ಬರು ಇಬ್ಬರು ಈ ಥರ ಮಾತಾಡಿದ್ರೆ ಅಲ್ಲಿ ಏನು ಇದು ಆಯ್ತಾ ಇರ್ತೈತೆ. ಪ್ರಭಾಸ ಚಿತ್ರ ಬಂದಾಗ ನಮ್ಮ ಕನ್ನಡ ಚಿತ್ರ ಎತ್ತಂಗಡಿ ಆಯ್ತಾ ಇರ್ತವೆ. ಆ ಚಿತ್ರತಂಡ ಮಾತ್ರ ಇಲ್ಲಿ ನಮ್ಮ ಚಿತ್ರ ಈ ಥರ ಕ್ಯಾನ್ಸಲ್ ಆಯ್ತವೆ ಅಂತ ಇಲ್ಲಿ ಹೇಳ್ಕೊಂಡು ಹೋಯ್ತಾನೇ ಇದೆ. ಫ್ರೆಂಡ್, ಇಲ್ಲಿ ಹೇಳ್ಬೇಕು ಅಂದರೆ ಚಿತ್ರತಂಡ ಎಲ್ಲ ಒಗ್ಗಟ್ಟಾಗಬೇಕು. ನಮ್ಮ ಕನ್ನಡ ಇಂಡಸ್ಟ್ರಿ ಹೀರೋಗಳಿಂದ ಹಿಡಿದು ಚಿತ್ರ ಮಂಡಳಿಯಿಂದ ಹಿಡಿದು ಪ್ರತಿಯೊಬ್ಬರು ಎಲ್ಲ ಒಗ್ಗಟ್ಟಾಗಿ, ನಿರ್ಮಾಪಕ, ಡೈರೆಕ್ಷನ್ ಎಲ್ಲ ಒಗ್ಗಟ್ಟಾಗಿ ಇಲ್ಲಿ ಮಾಲ್ಗಳಲ್ಲಿ ಒಂದು ಸರ್ಕಾರಕ್ಕೆ ಮನದಟ್ಟು ಮಾಡಿ ಇಂಥ ಚಿತ್ರ ಇಷ್ಟು ದಿನ ಕಲೆಕ್ಷನ್ ಆಗಿದ್ರೆ ಈ ಥರ ಮಾಡಿ ಅಂತ ಇಲ್ಲಿ ಒಂದು ನಿರ್ದೇಶನ ಮಾಡಬೇಕು. ಫ್ರೆಂಡ್, ಇಷ್ಟು ಮಾತ್ರ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ. ಏನು ಅಂದರೆ ಕನ್ನಡ ಚಿತ್ರಗಳಿಗೆ ಹೆಚ್ಚಿನ ಆದ್ಯತೆ ಕೊಡಬೇಕು. ನಮ್ಮ ಕರ್ನಾಟಕದಲ್ಲಿ ಕನ್ನಡ ಚಿತ್ರಗಳಿಗೆ ಹೆಚ್ಚಿನ ಆದ್ಯತೆ ಕೊಡಬೇಕು ಅಂತಲೇ ನಾವು ಇಷ್ಟು ತಿಳಿಸ್ತೀವಿ. ಫ್ರೆಂಡ್, ಈ ಚಿತ್ರತಂಡ ಇಷ್ಟು ಹೇಳ್ಕೊಳ್ತಾ ಇದೆ. ನಮ್ಮ ಚಿತ್ರಗಳು ಮಾದೇವ ಚಿತ್ರ ಮಾಲ್ಗಳಲ್ಲಿ ಶೋಗಳು ತೆಗಿತಾ ಇದ್ದಾರೆ. ಬೇರೆ ಭಾಷೆಗಳಿಗೆ 7 ಶೋ ಕೊಟ್ಟಿದ್ದಾರೆ, ನಮ್ಮ ಭಾಷೆಗೆ 1 ಶೋ ಕೊಡ್ತಾ ಇದ್ದಾರೆ ಅಂತಲೇ ಇಲ್ಲಿ ಚಿತ್ರತಂಡ ದೂರು ಮಾಡ್ತಾ ಇದೆ ಅಂತಲೇ ಹೇಳ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಚಿತ್ರ ಟಾಕೀಸಲ್ಲೇ ಹೋಗಿ ವಿಸಿಟ್ ಮಾಡಿ. ಚಿತ್ರ ಮಾದೇವ ಚಿತ್ರ ತುಂಬ ಚೆನ್ನಾಗಿದೆ, ಅದ್ಭುತವಾಗಿ ವಿನೋದ್ ಪ್ರಭಾಕರ್ ಒಂದು ಕಮ್ ಬ್ಯಾಕ್ ಅಂತಲೇ ಹೇಳ್ಬೋದು. ಅಂದರೆ 20 ವರ್ಷದಿಂದ ಒಂದು ಡಿಫ್ರೆಂಟು ಚಿತ್ರನೇ ಅಂತಲೇ ಹೇಳ್ಬೋದು ಅಂತ ಹೇಳ್ತೀನಿ.